ನಮಸ್ಕಾರ, ನನ್ನ ಹೆಸರು ಜಂಗ್ಲಿ ಪ್ರಸನ್ನ ಅಂತ. ಬಹುಶಃ ನೀವೆಲ್ಲ ಸಿನಿಮಾಗಳಲ್ಲಿ ನೋಡಿರ್ಬೋದು, ಹಾಸ್ಯ ಪಾತ್ರಗಳನ್ನು ಮಾಡ್ತಾ ಇದ್ದೆ. ಅಂದರೆ ನಾನು ಹಾಸ್ಯ ನಟ ಅಂತೂ ಅಲ್ಲ, ಯಾಕೆಂದರೆ ನಾನು ಒಬ್ಬ ತರಲೆ. ನಾನು ತರಲೆ ಮಾಡೋದು ನೋಡಿ ಎಲ್ಲರೂ ಕಾಮಿಡಿ ಆರ್ಟಿಸ್ಟು, ಹಾಸ್ಯ ನಟ ಅಂತ ಇದು ಮಾಡಿಬಿಟ್ಟು ಲೇಬಲ್ ಹಾಕ್ಬಿಟ್ರು. ಅದು ನನಗೆ ನಲವತ್ತೈದು ವರ್ಷ ಆ ಲೇಬಲ್ ಇಲ್ಲಿವರೆಗೂ ಕರ್ಕೊಂಬಂತು ನನ್ನ. ಈ ಮಧ್ಯೆ ನಾನು ಎಲ್ಲ ಆರ್ಟಿಸ್ಟ್ಗಳ ಜೊತೆನೂ ಆ್ಯಕ್ಟ್ ಮಾಡಿದ್ದೀನಿ, ಆಲ್ಮೋಸ್ಟ್ ಎಲ್ಲ ಹೀರೋಗಳ ಜೊತೆನೂ ಮಾಡಿದ್ದೀನಿ, ಎಕ್ಸೆಪ್ಟ್ ರಾಜ್ಕುಮಾರ್ ಅವರು ಮತ್ತು ಶಂಕರ್ ನಾಗ್ ಅವರು. ಬಟ್ ಶಂಕರ್ ನಾಗ್ ಅವರ ಒಡನಾಟ ಇತ್ತು ನನಗೆ. ನಾನು ಅವ್ರ ಡೈರೆಕ್ಷನಲ್ಲಿ ಆ್ಯಕ್ಟ್ ಮಾಡೋಕ್ಕಾಗಲಿಲ್ಲ ನನಗೆ. ಯಾಕಾಗಲಿಲ್ಲ ಅಂತ ಹೇಳಿದ್ರೆ ನಾನು ಪ್ರಯತ್ನ ಮಾಡಲಿಲ್ಲ ಬಿಡಿ, ಪಾಪ, ಅದನ್ನು ನಾನು ಏನೂ ಹೇಳೋಕ್ಕಾಗಲ್ಲ. ಶಂಕರ್ ನಾಗ್ ಅವರು ಒಂದು ದೊಡ್ಡ ಯೂನಿವರ್ಸಿಟಿ ಇದ್ದಾಗ, ಯೂನಿವರ್ಸಿಟಿ ಅದು. ಯಾಕೆಂತ ಹೇಳಿದ್ರೆ ಅವರ ಹತ್ರ ನೀವು ಹೋದಾಗ್ಲೇ ಅವರು ಏನು ಯೋಚನೆ ಮಾಡ್ತಾರೆ, ಆಲೋಚನೆಗಳು ಮಾಡ್ತಾರೆ, ಏನೇನು ಮಾಡ್ಬೋದು, ಮುಂದೇನು ಮಾಡ್ಬೋದು, ನಮ್ಮ ರಾಜ್ಯಕ್ಕಾಗಲಿ ನಮ್ಮ ಇಂಡಸ್ಟ್ರಿಗಾಗಲಿ ಇನ್ನೊಂದಾಗಲಿ ಮಾಡ್ಬೋದು, ಯಾವಾಗಲೂ ಚಿಂತನೆಗಳನ್ನು ಮಾಡ್ತಾಯಿದ್ರು ಅವರು ಜಾಸ್ತಿ. ಒಂದು ನಿಮಿಷ ಸುಮ್ಮನೆ ಕೂತ್ಕೋತಾ ಇರಲಿಲ್ಲ. ಯಾಕೆಂದರೆ ನಾನು ಸಂಕೇತಕ್ಕೆ ಹೋದಾಗಲೂ ನೋಡ್ತಾ ಇದ್ದೆ ಅವ್ರದ್ದು, ನೋಡಿ ಸ್ವಾಮಿ ನಾವಿರೋದು ಹೀಗೆ ನಾಟಕಗಳು ಮಾಡಿದಾಗ್ಲೂ ಓಡಾಡಿದ್ದೀನಿ ನಾನು ಎಲ್ಲ. ಬಂದಾಗ ಅಲ್ಲಿ ಅವ್ರ ಹತ್ರ ಸ್ಟಾರಿಸಮ್ ಇರಲಿಲ್ಲ, ನಾನೊಬ್ಬ ಹೀರೋ, ನಾನು ಹಾಗಿರಬೇಕು ಹೀಗಿರಬೇಕು ಅನ್ನೋದು ಏನೂ ಇರಲಿಲ್ಲ ಅವ್ರದ್ರಲ್ಲಿ. ಜನಸಾಮಾನ್ಯರಲ್ಲಿ ಸಾಮಾನ್ಯನಾಗಿರೋರು, ಆದರೆ ಅವ್ರ ಯೋಚನೆಗಳು ಮಾತ್ರ ಭಾಳ ದೊಡ್ಡದಾಗಿರೋದು. ಸರ್ಕಾರದವರೇ ಎಷ್ಟೋ ಯೋಚನೆ ಮಾಡಿರಲಿಲ್ಲ, ನಂದಿ ಬೆಟ್ಟಕ್ಕೆ ರೋಪ್ ವೇ ಹಾಕಬೇಕು ಅಂತ ತುಂಬ ಕನಸು ಕಟ್ಟರು. ಆಮೇಲೆ ಮೆಟ್ರೋ, ಬೆಂಗಳೂರಿಗೆ ಮೆಟ್ರೋ ತರಬೇಕು ಅನ್ನೋ ಒಂದು ಇದನ್ನು ಅವ್ರಿಗೆ ಯೋಜನೆಯಲ್ಲಿ ಇತ್ತು. ಆಮೇಲೆ ಆ ವ್ಯಕ್ತಿ ಬಂದರೆ ಎಲ್ಲೇ ಬಂದರೂ ಸುಮ್ಮನೆ ಕೂತ್ಕೋತಾ ಇರಲಿಲ್ಲ. ಅವ್ರ ಹತ್ರ ಒಂದು ಟೈಪ್ ರೈಟರ್ ಇರೋದು, ಅಥವಾ ಪುಸ್ತಕ ಇರೋದು, ಏನೋ ಓದೋರು, ಇಲ್ಲ ಏನೋ ಟೈಪ್ ಮಾಡ್ತಾ ಇರೋರು, ಏನೋ ಯೋಚನೆ ಮಾಡ್ತಾ ಇರೋರು. ಅವರು ಎಷ್ಟು ಸರಳ ವ್ಯಕ್ತಿತ್ವ ಅಂದರೆ, ನಾವು ಯಾವ ತಪ್ಪಾಗಿ ತಿಳ್ಕೊಬೇಡಿ, ಸಿಗರೇಟ್ ಸೇದೋರು. ನಾವೇನಾದ್ರು ಕೈಯಲ್ಲಿ ಸಿಗರೇಟ್ ಇಟ್ಕೊಂಡಿದ್ರೆ ಲವಕ್ಕಂತ ಕಿತ್ಕೊಂಡ್ಬಿಟ್ಟು ಮತ್ತೆ ಕೊಟ್ಬಿಟ್ಟು ಓಡೋಗೋರು. ಅಂದರೆ ಆ ಹುಡುಗ ಬುದ್ಧಿನೂ ಇತ್ತು. ಮತ್ತು ಸ್ಟುಡಿಯೋ ಒಳಗಡೆ ಬರ್ಬೇಕಾದ್ರೆ ಸ್ಟ್ರೈಟಾಗಿ ಬರ್ತಾ ಇರಲಿಲ್ಲ ಅವರು. ಅಲ್ಲಿ ಪಾಟು ಗೀಟು ಎಲ್ಲ ಎಗರ್ಕೊಂಡು ಬರೋದು, ಇದು ಮಾಡೋದು. ಆ ಪ್ರೀತಿ ವಿಶ್ವಾಸ ಇತ್ತಲ್ಲ, ಅದು ತುಂಬ ಇಷ್ಟ. ನನ್ನ ಹೆಂಡತಿನೂ ಥಿಯೇಟ್ರಲ್ಲಿ ಆ್ಯಕ್ಟ್ ಮಾಡ್ತಾಯಿದ್ಲು, ಗಾಯತ್ರಿ ಅಂತ. ಅವಾಗ ಅವ್ರಿಗೂ ಪರಿಚಯ ಇತ್ತು. ಒಂದು ದಿವಸ ಅವಳಿಗೆ ಆಕ್ಸಿಡೆಂಟ್ ಆಯಿತು. ಆಕ್ಸಿಡೆಂಟ್ ಆಗಿ ಎಲ್ಲ ಇದಾದಮೇಲೆ ಇದು ವಿಷಯ ಅವ್ರಿಗೆ ಗೊತ್ತಾಗಿತ್ತು. ಇದೇ ಕಲಾಕ್ಷೇತ್ರಕ್ಕೆ ಅರುಂಧತಿ ನಾಗವರು ಮತ್ತು ಶಂಕರ್ ನಾಗ್ ಅವರು ಇಬ್ಬರು ಬಂದಾಗ ನಾನು ಫಸ್ಟ್ ಕೇಳಿದ್ದು, ನಿಮ್ಮ ಮಿಸ್ಸಸ್ ಆಗಿದ್ದಾರೆ, ಆಕ್ಸಿಡೆಂಟ್ ಆಯ್ತಂತಲ್ಲ, ಹುಷಾರಾಗಿದ್ದಾರ? ಆಗ ಅನು ಅರುಂಧತಿ ಅವ್ರು ಕೇಳಿದ್ರು, ಏನು ಏನು ಇಲ್ಲ ಇಲ್ಲ ಪಾಪ ಇವರು ಮಿಸ್ಸಸ್ಗೆ ಆಕ್ಸಿಡೆಂಟ್ ಆಗಿದೆ, ಅದಕ್ಕೆ ಕೇಳಿದೆ ಹಾಗೆ ಅಂತ. ದೊಡ್ಡ ವ್ಯಕ್ತಿತ್ವ ಇರೋ ವ್ಯಕ್ತಿ ಸರ್. ಅಂಥ ವ್ಯಕ್ತಿ ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಇದ್ದಿದ್ರೆ ಇವತ್ತು ಕನ್ನಡ ಇಂಡಸ್ಟ್ರಿ ಇನ್ನೂ ಎಷ್ಟೋ ಬೆಳೆದಿರೋದು ಅಂತ ನನ್ನ ಅನಿಸಿಕೆ. ನಮಸ್ಕಾರ.